ಮಾತಾಡಪ್ಪ, ನೀನ್ ಮಾತಾಡು, ನೀನ್ ಮಾತಾಡು.
ಬಾ ಬಾ, ನೀನೇ ನೀ ಬಾ ಬಾ.
Sir, first day night show ಅಂದ್ರೆ ಏಳುವರೆ ಶೋ, ಅದನ್ನು ಕೂಡ ಹೌಸ್ಫುಲ್ ಆಗಿದೆ.
ಹಾಂ, ಹೌದು.
ಎಷ್ಟು ಖುಷಿ ಇದೆ ಇವತ್ತು ನಿಮಗೆ?
ಅದೇ ನೋಡಿ, ನಾವು ಆ್ಯಕ್ಚುಲಿ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಏನೋ ಬರ್ತಾರೆ ನೋಡೋಣ, ಪಬ್ಲಿಸಿಟಿ ನಮ್ಗೆ ಆಗಿದ್ದು ಮಾಡಿದ್ದೀವಿ ಅಂತ ಅಂದ್ಕೊಂಡು ಮಾಡಿದ್ವಿ. ಇಲ್ಲಿ ನೋಡಿ, ಜನ ನೋಡಿ ತುಂಬ ಖುಷಿ ಆಯಿತು. ಫಸ್ಟು ಫುಲ್ ನರ್ವಸ್ ಆಗಿತ್ತು, ಏನಾಗುತ್ತೋ ಏನೋ ಅಂತ. ಆ, ಬೆಳ ರಾತ್ರಿಯಿಂದ ನಿದ್ದೆನೇ ಮಾಡಿಲ್ಲ ಯಾರು. ಎಲ್ಲರೂ ಏನಾಗುತ್ತೆ, ಜನಕ್ಕೆ ಇಷ್ಟ ಆಗತ್ತೋ ಇಲ್ವೋ ಅಂತೆಲ್ಲ ಅಂದ್ಕೊಂಡು ಬಂದ್ವಿ. ಎಲ್ಲ ಕಡೆ ಒಂದು ಐದಾರು ಶೋ ಫುಲ್ ಆಗಿದ್ದು ನೋಡಿ ತುಂಬ ಖುಷಿ ಆಯಿತು. ಅದೇ ನೋಡಿ, ಮಾತೇ ಬರ್ತಿಲ್ಲ, ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಫುಲ್ ಖುಷಿ ಆಗ್ತಾಯಿದೆ. ಎಲ್ಲ ಕಾಲೇಜ್ ಸ್ಟೂಡೆಂಟ್ಸಿಗೆ thanks, ಎಲ್ಲರೂ ಬಂದು ನಮ್ಮ ಸಿನಿಮಾನ ನೋಡ್ತಿದ್ದೀರಾ, ತುಂಬ ಖುಷಿ ಆಗ್ತಾಯಿದೆ. ಇವಾಗ ನೆಕ್ಸ್ಟ್ ನಾಳೆ ಸ್ಯಾಟರ್ಡೇ ಸಂಡೇ ನಮಗೆ ಕ್ರೂಷಿಯಲ್ಲು. ದಯವಿಟ್ಟು ನಮ್ಮ ಸಿನಿಮಾ ಬಂದು ನೋಡಿ, ಹೊಸ ಪ್ರಯತ್ನ ಮಾಡಿದ್ದೀವಿ, ಎಲ್ಲರಿಗೂ ಇಷ್ಟ ಆಗ್ತಿದೆ. ನೀವು ಒಂದ್ಸಲಿ ಬಂದು ನೋಡಿ ನೋಡಿ ಆಮೇಲೆ ನೀವು ಡಿಸೈಡ್ ಮಾಡ್ಬೋದು ಸಿನಿಮಾ ಚೆನ್ನಾಗಿದೆಯಾ ಇಲ್ವೋ ಅಂತ. ಸೊ ದಯವಿಟ್ಟು ಬಂದು ನಮ್ಮ ಸಿನಿಮಾ.
ನಿಮ್ದು ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆ ಸರ್ ಇವತ್ತು?
ಖಂಡಿತ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆ. ಇನ್ನ ನಮಗೆ ಆ್ಯಕ್ಚುಲಿ ಒಂದು ಲೆವೆಲ್ಗೆ ಏನೋ ಬೇರೆ ಅಂದ್ಕೊಂಡಿದ್ದೀವಿ. ಈ ಥರ ಒಂದು ಸ್ಟ್ರಾಟಜಿ ಇಟ್ಕೊಂಡೇ ಮಾಡಿದ್ದು ನಾವು. ನಾವೇನು ಅಂದ್ಕೊಂಡಿದ್ದೀವೋ ಅದನ್ನೆಲ್ಲ ಪ್ಲ್ಯಾನ್ ಪ್ರಕಾರ ನಡೀತಾ ಇದೆ. ಒಂದು ಇನ್ನೂ ಒಂದು ಟೂ ತ್ರೀ ಡೇಸು ಪೂರ್ತಿ ಎಫರ್ಟ್ ಹಾಕಿ ಆ, ಇಡೀ ಟೀಮು ಸ್ಲಿ ಸಖತ್ ಕಷ್ಟಪಟ್ಟು ಮಾಡಿದ್ದೀವಿ. ಹೋಪ್ಫುಲಿ ಅದೇ ಇನ್ನೊಂದು ಎರಡು ಮೂರು ದಿವಸ ಅದರಲ್ಲಿ ಗೊತ್ತಾಗತ್ತೆ ಏನು ರಿಸಲ್ಟು.
ತುಂಬಾ ಸೆಲೆಬ್ರಿಟೀಸ್ಗಳ ಜೊತೆ ಬೈಟ್ಸ್ ತಗೊಂಡ್ರಿ, ಓಡಾಡಿದ್ರಿ ಓಡಾಡಿದ್ರಿ, ಅದೆಲ್ಲ ಉಪಯೋಗ ಆಯ್ತಾ ನಿಮಗೆ?
ಹಾಂ, ಖಂಡಿತವಾಗ್ಲೂ ಉಪಯೋಗ ಆಯಿತು ನಮಗೆ. ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ಅದೇ ನಾವು ಇಂಟರ್ವ್ಯೂಸಲ್ಲೆಲ್ಲ ಹೇಳ್ದಂಗೆ ನಮ್ಗೆ ರೀಚ್ ಇರಲಿಲ್ಲ. ಆ ಸೆಲೆಬ್ರಿಟಿ ಬೈಟ್ಸಿಂದ ಒಂಚೂರು ರೆಕಗ್ನಿಷನ್ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ಈ ಥರ ಆ, ಈ ಥರ ಒಂದು ಟೀಮ್ ಇದೆ, Back Benchers ಅನ್ನೋ ಟೀಮ್ ಒಂದಿದೆ ಅಂತ ಗೊತ್ತಾಗಿದ್ದೆ ಅವರಿಂದ. ಸೊ ಎಲ್ಲ ಸೆಲೆಬ್ರಿಟೀಸ್ಗೂ ಯಾರ್ಯಾರು ನಮ್ಗೆ ಸಪೋರ್ಟ್ ಮಾಡಿದ್ದೀರಾ, ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಯಾವ್ದಾದ್ರು ಸೆಲೆಬ್ರಿಟೀಸ್ ಈ ಇಂಟರ್ವ್ಯೂ ನೋಡ್ತೀರಾ, ದಯವಿಟ್ಟು ಬಂದು ತಮ್ಮ ಸಿನಿಮಾ ನೋಡಿ ಹರಸಿ ಅಂತ ಕೇಳ್ಕೊತೀವಿ. ಸೊ thank you ಎಲ್ಲರಿಗೂ, thanks ಹೇಳ್ತೀವಿ. We are actually humbled. ತುಂಬ ರೆಸ್ಪಾನ್ಸ್ ನೋಡಿ ಎಲ್ಲ ಕಾಲೇಜ್ ಹುಡುಗರಿಗೆ ಹುಡುಗರಿಗೆ ಇಷ್ಟ ಆಗ್ತಿದೆ. ಸೊ ದಯವಿಟ್ಟು ಯಾರ್ಯಾರೆಲ್ಲ ನೋಡಿಲ್ಲ, ಬುಕ್ ಮೈ ಶೋಲಿ ಟಿಕೆಟ್ ಬುಕ್ ಮಾಡಿ, ಇವತ್ತೇ ಬುಕ್ ಮಾಡಿ, ನಾಳೆ ಬಂದು ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊತೀವಿ. Thank you so much for all the blessing, all the love. ಹಿಂಗೆ ಸಪೋರ್ಟ್ ಮಾಡ್ತಾರೆ, ಒಂದಷ್ಟು ಯುವಕರು ಬರ್ತಾರೆ ಸಿನಿಮಾ ಮಾಡೋಕ್ಕೆ ಅಂತ ಕೇಳ್ಕೊತೀವಿ. Thank you so much, thank you so much.
Dhruva sir ಮತ್ತೆ ರಿಷಬ್ ಸರ್ ಎರಡು ಇಬ್ರು ಬೈಟ್ಸ್ ಕೊಟ್ಟಿದ್ರು.
ಅಣ್ಣ
ಹೌದು,
ಅವ್ರು ಯಾವ ಸಿನಿಮಾ ನೋಡಕ್ ಬರ್ತಾರೆ?
ಅಣ್ಣ.
ಧ್ರುವ ಸರ್ ಹೇಳಿದಾರೆ ಈ ವಾರದಲ್ಲಿ ನೋಡ್ತೀನಿ ಅಂತ. ಅವ್ರದ್ದು ಶೂಟಿಂಗಲ್ಲಿ ಬ್ಯುಸಿ ಇರೋ ಕಾರಣ ಆ, ಈ ವೀಕೆಂಡ್ ಬರೋಕ್ಕಾಗ ಆಗಲ್ಲ ಅಂತ ಹೇಳಿದರು. ಖಂಡಿತ ನೋಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾವೆಲ್ಲ ಫುಲ್ಲು ಜೋಶಲ್ಲಿದ್ದೀವಿ. ಖಂಡಿತ ಇನ್ನು ಇನ್ನು ಟೂ ತ್ರೀ ಡೇಸ್ ಏನಿದೆ ಕ್ರೂಷಿಯಲ್ಲು, ಪಕ್ಕಾ ಒಳ್ಳೆ ರೆಸ್ಪಾನ್ಸ್ ತಗೊಂಡೆ ನಾವು ಸುಮ್ಮನೆ ಕೂತ್ಕೊಳ್ಳೋದು. ಅಲ್ಲಿವರೆಗೂ ಸುಮ್ಮನೆ ಕೂತ್ಕೊಳ್ಳಲ್ಲ.
ಜನ ಥಿಯೇಟರ್ಗೆ ಬರಲ್ಲ ಅಂತ ಹೇಳೋದನ್ನ ನಾವು ಸುಳ್ಳು ಮಾಡೋಕ್ಕೆ ನಾವು ನಿಂತಿರೋದು. ಪಕ್ಕ ಜನ ಥಿಯೇಟರ್ಗೆ ಬಂದೇ ಬರ್ತಾರೆ, ಅದನ್ನ ನಾವು ಮಾಡೇ ಮಾಡ್ತೀವಿ.
ಹೌದು, ಆ- ಆ- ಹಂಗೆ ಲ್ಯಾಪ್ಟಾಪ್ ಇಟ್ಕೊಂಡು ಓಡಾಡ್ತಿದೀವಿ. ರಿಷಬ್ ಅಣ್ಣ ಸಿಕ್ಕರೆ ಹಂಗೆ ತೋರ್ಸೋಣ, ಒಂದು ತೋರಿಸ್ಬಿಟ್ಟು ಗ್ಲಿಮ್ಸ್ ತೋರಿಸ್ಬಿಟ್ಟು ಮೂವಿಗೆ ಕರ್ಕೊಬರೋಣ ಅಂತ.
ಕರ್ಕೊಬರೋಣ ಅಂತ.
ರಿಷಬ್ ಅಣ್ಣ ನೋಡ್ತಿದ್ರೆ ದಯವಿಟ್ಟು ನಮ್ಮ ಸಿನಿಮಾ ಒಂದ್ಸಲ ನೋಡಿ ಅಂತ ಕೇಳ್ಕೊತೀವಿ. Thank you so much, thank you, thank you ಅಣ್ಣ, thank you, thank you so much sir.
Thank you, thank you ಎಲ್ಲರಿಗೂ. Thank you, thank you, thank you.
ಹಾಂ, ಮೀಡಿಯಾದವ್ರಿಗೆ ಮೀಡಿಯಾದವ್ರಿಗೂ thanks. ಚೆನ್ನಾಗಿ ಕವರ್ ಮಾಡಿದ್ದೀರಾ, ಚೆನ್ನಾಗಿ ತೋರಿಸ್ತಿದ್ದೀರಾ. Thank you sir. ಈ ಥರ ಸಪೋರ್ಟು ಹೊಸಬ್ರಿಗೆ ನೀವು ಮಾಡ್ತಿರೋದು ಆ್ಯಕ್ಚುಲಿ ತುಂಬ ಹೆಲ್ಪ್ ಆಗ್ತಿದೆ ಸಿನಿಮಾಗೆ. Really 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 thankful to all the media. ಮಾಧ್ಯಮದವ್ರಿಗೆ ಫಸ್ಟ್ thanks ಹೇಳ್ತೀವಿ from the team Back Benchers. Thank you so much sir, thank you so much.
ಹಾ, ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ಇವತ್ತು?
ಸೊ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಸೊ ಡೆಬ್ಯೂ ಮೂವಿ ಅಂತ ಹೇಳ್ಬೋದು, ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಕಿರಿಕ್ ಪಾರ್ಟಿ ಆದಮೇಲೆ ಜನ ಬಂದು, ಅದು ನೈಟ್ ಬಂದು ತುಂಬ ಜನ ನೋಡ್ತಾ ಇರೋ ಮೂವಿ ಅಂತ ಹೇಳಿದ್ರೆ ನಮ್ಮ Back Benchers ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ Back Benchers ಅಂದರೆ ಏನಂತ ತುಂಬ ಜನ ಕೇಳ್ತಾ ಇದ್ದಾರೆ. Back Benchers ಅಂದರೆ so college life is golden life ಅಂತ ಹೇಳ್ತೀವಿ. ಆ, ಹಾಗೆ ನಮ್ಮ ಕಾಲೇಜ್ ಲೈಫಲ್ಲಿ ಸೊ Back Benchers ಡೇಸ್ ಅಂತ ಇರುತ್ತಲ್ವ, ಅದನ್ನು ಡೈಮಂಡ್ ಡೇಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆ ಡೈಮಂಡ್ ಡೇಸ್ನ Back Benchers ಮೂವಿಯಲ್ಲಿ ಬಂದು ನೀವು ಕಂಡ್ಕೊಳ್ಬೋದು. ಸೊ ದಯಮಾಡಿ ಎಲ್ಲರೂ Back Benchers ಮೂವಿಗೆ ಬನ್ನಿ. Thank you.
ಏನ್ ಹೇಳ್ತೀರಾ ಹೇಳಿ madam.
Okay, bye.
Okay, bye. Okay.
Cinema ತುಂಬಾ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ಅಂಡ್ ಇಷ್ಟು ಜನ ಬರ್ತಾರೆ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ರೆಕಗ್ನೈಸ್ ಮಾಡ್ತಿದ್ದಾರೆ ನಿಶಾ, ಮಾನ್ಯ, ಇವರು ಅವರು ಅಂತ, ಛೋಟಾ ಭೀಮ್ ಅಂತ. ಸೋ ಹ್ಯಾಪಿ ಟುಡೇ. ಹೀಗೆ ಸಪೋರ್ಟ್ ಮಾಡ್ತೀರಿ. ಆ, ಎಲ್ಲರೂ ಸಿನಿಮಾ ಥಿಯೇಟರ್ ಅಲ್ಲಿ ಬಂದು ನೋಡಿ, ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ. ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ.
ಸೊ Back Benchers ಅಂತ ಆಕ್ಚುಲಿ ಬಂದಾಗ ಎಲ್ಲರೂ ಯೋಚನೆ ಮಾಡ್ತಿದ್ರು, ಇವಾಗ ನಿಮಗೆ ಗೊತ್ತು, ಒಂದು ಸಿನಿಮಾ ಬಂದ್ರೆ ಅವತ್ತಿನ ದಿನ ನೋಡೋದು ಹೇಗೆ ಅಂತ ಹೇಳಿ. ಬಟ್ ಅದೇ ರೀತಿ ಅಷ್ಟು ಸಿನಿಮಾ ಇರ್ಬೇಕಾದ್ರೆ ಮಾತ್ರ ಕೊಟ್ಟಿದ್ದಿತ್ತಲ್ಲ, ಸೊ ಅದರಿಂದ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ ಇವತ್ತು ಜನ ಹೇಗ್ ಬಂದಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ಪ್ರತಿಯೊಬ್ಬ ಕಾಲೇಜ್ ಸ್ಟೂಡೆಂಟ್ ಕೂಡ ಆ, ಒಂದು ಅಷ್ಟೇ ಎಂಜಾಯ್ ಮಾಡಿದ್ದಾರೆ.
ಅಭಿ, ಅಭಿ, ಆ ಕಡೆ ಹೋಗಿ ಎಡಿಟ್ ಮಾಡಿ ಆಯಿತು.
ಆ, ಒಬ್ಬೊಬ್ರು ಕೂಡ ಫೋನ್ ಮಾಡಿ ರಿವ್ಯೂ ಕೊಡ್ತಿದ್ದಾರೆ ಅಂಡ್ ಸುಮಾರು ಜನ ಪೋಸ್ಟ್ ಮಾಡ್ತಿದ್ದಾರೆ ಅದನ್ನ, ಅವ್ರಿಗೆ ಎಷ್ಟು ಇಷ್ಟ ಇಷ್ಟ ಆಯ್ತು.